ನೋಡಿ, ನಮ್ಮೆಲ್ಲ SLC ವಿದ್ಯಾರ್ಥಿಗಳೇ, ನಿಮ್ಮ Target 40 ಸೀರೀಸನ್ನು ಮುಂದುವರಿಸ್ತಾ ಇದ್ದೀನಿ ಬಹುಪದೋಕ್ತಿಗಳು ಅಧ್ಯಾಯದ ಮೇಲೆ. ಮುಂದಿನ ಒಂದು ಪ್ರಕಾರದ ಪ್ರಶ್ನೆಗಳು ಅನುಕ್ರಮವಾಗಿ 21ನೇ ಪ್ರಶ್ನೆ ಏನಿದೆ ಅಂತ ನೋಡಿ. ಒಂದು ವರ್ಗ ಬಹುಪದೋಕ್ತಿಯ ಶೂನ್ಯತೆಗಳು -3 4 ಆದರೆ ಶೂನ್ಯತೆಗಳನ್ನು ಕೊಟ್ಟಿದ್ದಾರೆ. ಶೂನ್ಯತೆಗಳನ್ನು ಅಲ್ಫಾ ಮತ್ತು ಬೀಟಾ ಅಂತ ಗುರುತಿಸ್ತೀವಿ. ಅಲ್ಫಾ ಬೀಟಾ ಅಂತ ಬರೆದು ಬಿಡೋಣ, ನೀವು ಬರೀರಿ ನನ್ನ ಜೊತೆ. ಅಲ್ಫಾ ಈಕ್ವಲ್ ಟು -3, ಆಮೇಲೆ ಬೀಟಾ ಈಕ್ವಲ್ ಟು ಎಷ್ಟು? 4. ಈ ಶೂನ್ಯತೆಗಳನ್ನು ಕೊಟ್ಟಿದ್ದಾರೆ. ಆದರೆ ವರ್ಗ ಬಹುಪದೋಕ್ತಿಯನ್ನು ಕಂಡುಹಿಡಿಯಿರಿ. ವರ್ಗ ಬಹುಪದೋಕ್ತಿಯನ್ನು ಕಂಡುಹಿಡಿಯಬೇಕಾಗೈತಿ. ಹಾಗೂ ಶೂನ್ಯತೆಗಳು ಮತ್ತು ಸಗುಣಕಗಳ ಸಂಬಂಧವನ್ನು ತಾಳೆ ನೋಡಿ ಅಂತಕ್ಕಂಥದ್ದು ಪ್ರಶ್ನೆ ಇದೆ. ಇಲ್ಲಿ ಮೊಟ್ಟ ಮೊದಲಿಗೆ ನಾವೇನು ಮಾಡೋಣ ಅಂದ್ರೆ ವರ್ಗ ಬಹುಪದೋಕ್ತಿಯನ್ನು ಕಂಡುಹಿಡಿಯೋಣ. P x is equal to, ನಿಮ್ಗೆ ವರ್ಗ ಬಹುಪದೋಕ್ತಿ ಏನು ಸೂತ್ರ ಇದೆ? ವರ್ಗ ಬಹುಪದೋಕ್ತಿಯ ಆದರ್ಶ ರೂಪ ಕೇಳತ್ತಿಲ್ಲ ನೀವು. ಬಹುಪದೋಕ್ತಿಯ ಶೂನ್ಯತೆಗಳನ್ನು ಕೊಟ್ಟಾಗ ಬಹುಪದೋಕ್ತಿಯನ್ನು ಕಂಡುಹಿಡಿಯಲಿಕ್ಕೆ ಒಂದು ಸೂತ್ರದ ನೆನ್ಪಿಟ್ಟಿದ್ರೆ ಯಾರಾದರೂ? X square minus alpha plus beta into x plus alpha into beta. X square minus alpha plus beta into x plus alpha beta. ಇವು ಭಿನ್ನರಾಶಿ ರೂಪದೊಳಗೆ ಇದ್ದು ಅಂದ್ರೆ, ಫ್ರಾಕ್ಷನ್ದಾಗ ಇದ್ದು ಅಂದ್ರೆ ಕೆ ಇಂಟು ಬ್ರಕೆಟ್ ತೊಗೋಬೇಕದು ಅಂತ ಸಂದರ್ಭ ಅಂದ್ರೆ ನೋಡೋರು. X square minus alpha plus beta into x plus alpha beta ಇದು ಸೂತ್ರ. ಎಕ್ಸ್ ಸ್ಕ್ವೇರ್ ಹಾಗೆ ಇರಲಿ, minus alpha plus beta, alpha plus beta ಅಂದರೆ -3 ಪ್ಲಸ್ ಎಷ್ಟು? 4 into x plus alpha beta, alpha beta ಅಂದರೆ ಅಲ್ಫಾದ ಬೆಲೆ -3 ಇದೆ, ಬೀಟಾದ ಬೆಲೆ ಎಷ್ಟಿದೆ ನೋಡ್ರಿ? 4 ಇದೆ. ಅಲ್ಫಾ ಬೀಟಾ. ಎಕ್ಸ್ ಸ್ಕ್ವೇರನ್ನು ಹಾಗೆ ಬರೆಯೋಣ. ಎಕ್ಸ್ ಸ್ಕ್ವೇರನ್ನು 4ರಾಗ 3 ಕಳೆದಿಲ್ಲ, -3 ಪ್ಲಸ್ 4 ಅಂದರೆ ಎಷ್ಟು? 4ರಲ್ಲಿ 3ನ್ನು ಕಳೆದು 4ರಾಗ 3 ಕಳೆದ್ರೆ ಎಷ್ಟು? 1. 1 ಗುಂಡ್ಲೆ ಎಕ್ಸ್ ಅಂದರೆ ಎಕ್ಸ್ ಅಷ್ಟೆ, ಮೈನಸ್ ಎಕ್ಸ್ ಬರೆಯೋಣ. ಪ್ಲಸ್ ಇಂಟು ಮೈನಸ್ ಮೈನಸ್ ಆಕತಿ, 3 4 ಎಷ್ಟು ಆಕತಿ? 12 ಆಕತಿ. ಏನು ಈಕ್ವಲ್ ಟು ಇದು? P x is equal to x square minus x minus 12 ಅಂತಕ್ಕಂಥದ್ದನ್ನು ನಾವು ನೋಡ್ತೀವಿ. ಇದು ವರ್ಗ ಬಹುಪದೋಕ್ತಿ ಸಿಕ್ತು. ಇನ್ಮೇಲೆ ಶೂನ್ಯತೆಗಳು ಮತ್ತು ಸಗುಣಕಗಳ ನಡುವಿನ ಸಂಬಂಧವನ್ನು ತಾಳೆ ನೋಡ್ರಿ ಅಂತ. ಅಲ್ಫಾ ಬೀಟಾ ಇಲ್ಲಿ ಸ್ಪಷ್ಟ ಕೊಟ್ಟಿದ್ದಾರೆ. ನೀವೇನು ತಾಳೆ ನೋಡೋದೈತಂದ್ರೆ ಅಲ್ಫಾ ಪ್ಲಸ್ ಬೀಟಾ ಕಂಡುಹಿಡಿಯೋಣ ಮೊದಲಿಗೆ. ಅಲ್ಫಾ ಪ್ಲಸ್ ಬೀಟಾ ಈಕ್ವಲ್ ಟು ಏನು ಬರ್ತದೆ ನೋಡ್ರಿ, -3 ಪ್ಲಸ್ 4, -3 ಪ್ಲಸ್ 4 ಅಂದರೆ ಉತ್ತರ ಎಷ್ಟು ಬಂತು? 1 ಬಂತು. -3 ಪ್ಲಸ್ 4 ಅಂದರೆ. ಆಮೇಲೆ alpha into beta, alpha into beta ಎಷ್ಟು ಬರ್ತದೆ ನೋಡ್ರಿ. ಅಲ್ಫಾ ಇಂಟು ಬೀಟಾ ಅಂದ್ರೆ -3 ಗುಂಡ್ಲೆ ಎಷ್ಟು? 4. 4 ಮೂರಲೆ ಎಷ್ಟು? 12. ಚಿಹ್ನೆ ಏನು ಇಡಬೇಕು? ಮೈನಸ್ ಇಡಬೇಕು. ಸರಿನಾ? ಈ ಶೂನ್ಯತೆಗಳ ಮೊತ್ತ ಮತ್ತು ಗುಣಲಬ್ಧವನ್ನು ನೀವು ನೈಜ ಮೊತ್ತ ಮತ್ತು ನೈಜ ಗುಣಲಬ್ಧ ಕಂಡುಹಿಡಿದ್ರಿ. ಈಗ ಸೂತ್ರ ಹಾಕಿ ಕಂಡುಹಿಡಿಯೋನು, ಆವಾಗ ಅದು ಸೇಮ್ ಬರ್ತೈತೆ ನೋಡ್ಬೇಕಷ್ಟೆ. ಈಗ ತಾಳೆ ನೋಡೋದೈತೆ. ತಾಳೆ ನೋಡ್ಬೇಕಂದ್ರೆ ABC ಬೆಲೆಗಳು ಬೇಕು. ಎದ ಬೆಲೆ ಎಷ್ಟು ಬಂದಿದೆ ನೋಡ್ರಿ ಇಲ್ಲಿ, 1 -1 -12, 1 -1, ಆಮೇಲೆ ಸಿ ಎಷ್ಟು? -12. ಇವು ಎ ಬಿ ಸಿ ಬೆಲೆಗಳು. ಈಗ ಸೂತ್ರವನ್ನು ಅನುಸರಿಸೋಣ. ಅಲ್ಫಾ ಪ್ಲಸ್ ಬೀಟಾ ಶೂನ್ಯತೆಗಳ ಮೊತ್ತಕ್ಕೆ ಸೂತ್ರ ಏನದ? Minus b divided by a ಅಂತಕ್ಕಂಥ ಸೂತ್ರದ. ಮೈನಸ್ ಹಾಗೆ ಇರಲಿ, ಬಿದ ಬೆಲೆ ಎಷ್ಟಿದೆ ನೋಡ್ರಿ? -1 ಇದೆ. ಬ್ರಕೆಟ್ ಹಾಕಿ ಎಷ್ಟು ಬರೀರಿ? -1 ಬರೀರಿ. ಎದ ಬೆಲೆ ಎಷ್ಟು ಬರೀತೀರಿ? 1 ಬರೀತೀರಿ. ಮೈನಸ್ ಇಂಟು ಮೈನಸ್ ಅಂದರೆ ಎಷ್ಟು ಬಂತು? +1. ಅಲ್ಫಾ ಪ್ಲಸ್ ಬೀಟಾ +1 ಬಂತು. ಮ್ಯಾಲೆ ನೋಡ್ರಿ, ಅಲ್ಫಾ ಪ್ಲಸ್ ಬೀಟಾ ಈಗ ಮ್ಯಾನ್ಯುವಲಿ ಕಂಡು ಹಿಡಿದಿರಲ್ಲ, ಅದು ಕೂಡ ಒಂದೇ ಬಂದಿದೆ. ಇದು ತಾಳೆ ಆಯಿತು. ಇನ್ನು alpha into beta equal to, alpha into beta equal to ಏನು ಸೂತ್ರದ? ಸಿ ಡಿವೈಡೆಡ್ ಬೈ ಎ ಅದ. ಸಿನ ಬೆಲೆ ಎಷ್ಟಿದೆ ನೋಡ್ರಿ? -12 ಅಲ್ಲ, -12 ಬಾಗ್ಲೆ ಎದ ಬೆಲೆ ಎಷ್ಟು? 1, -12. ನೋಡ್ರಿ ಮೇಲಿಂದ ತಾಳೆ ಆಗತೈತನ, -12 ಐತಿಲ್ಲ ಇದು. ಅಲ್ಫಾ ಇಂಟು ಬೀಟಾನು ಕೂಡ ಎಷ್ಟಿದೆ? -12 ಇದೆ. ಸೊ ಇದಿಷ್ಟು ಇಲ್ಲಿ ವರ್ಗ ಬಹುಪದೋಕ್ತಿ ಕಂಡು ಹಿಡಿದ್ವಿ. ಅಷ್ಟೇ ಅಲ್ಲದೆ ಶೂನ್ಯತೆಗಳು ಮತ್ತು ಸಗುಣಕಗಳ ನಡುವಿನ ಸಂಬಂಧವನ್ನು ತಾಳೆ ನೋಡಿದ್ವಿ. ಸರಿ, ಮುಂದಿನ ಒಂದು ಪ್ರಶ್ನೆ ಏನಂತ ನೋಡಿ. ಕೆಳಗಿನ ಬಹುಪದೋಕ್ತಿಗಳ ಶೂನ್ಯತೆಗಳ ಮೊತ್ತ ಮತ್ತು ಗುಣಲಬ್ಧ ಕಂಡುಹಿಡಿ. ಭಾಳ ಸರಳ ಇದೆ ಪ್ರಶ್ನೆ, ನೇರ ಪ್ರಶ್ನೆ ಇದೆ. ಬಹುಪದೋಕ್ತಿಗಳ ಶೂನ್ಯತೆಗಳ ಮೊತ್ತ ಮತ್ತು ಗುಣಲಬ್ಧ ಕಂಡುಹಿಡಿಬೇಕು. ಬಹುಪದೋಕ್ತಿ ಕೊಟ್ಟಿದ್ದಾರೆ, ಎ ಬಿ ಸಿ ಬೆಲೆಗಳು ಬರ್ಕೊಳ್ಳಿ. ಎ 1, ಬಿ ಎಷ್ಟು? ಬಿ ಎಷ್ಟು? 7, ಸಿ ಎಷ್ಟು? ಸ್ಥಿರಾಂಕ 10. ಇವುಗಳನ್ನ ಗುರುತಿಸೋದು ಭಾಳ ಸುಲಭ ಇದೆ. ಎ ಅಂದರೆ ಎಕ್ಸ್ ಒನ್ನ ಸಗುಣಕ, ಬಿ ಅಂದರೆ ಎಕ್ಸ್ ಅನ್ನ ಸಗುಣಕ, ಸಿ ಅಂದರೆ ಸ್ಥಿರಾಂಕ. ಅದನ್ನು ಬರ್ಕೊಂಡಿದ್ವಿ, ಸರಿನಾ? ಎ ಬಿ ಸಿ ಬೆಲೆಗಳನ್ನ ಬರ್ಕೊಂಡ್ವಿ. ಈಗ ಶೂನ್ಯತೆಗಳ ಮೊತ್ತ ಮತ್ತು ಗುಣಲಬ್ಧ. ಶೂನ್ಯತೆಗಳ ಮೊತ್ತ ಅಲ್ಫಾ ಪ್ಲಸ್ ಬೀಟಾ, ಇದು ಶೂನ್ಯತೆಗಳ ಮೊತ್ತ. ಬೇಕಂದ್ರೆ ವರ್ಡ್ನಾಗ ಬರಿಬೋದು. ಶೂನ್ಯತೆಗಳ ಮೊತ್ತ comma alpha plus beta equal to ಏನು ಸೂತ್ರ ನಿಮ್ಗೆ? Minus b divided by a. Minus ಸೂತ್ರದಾಗ ಐತಿ ಇಡ್ರಿ, ಮೈನಸ್ ಸೂತ್ರದಾಗ ಐತಿ ಇಡ್ರಿ. ಬಿದ ಬೆಲೆ ಎಷ್ಟು? 7 ಡಿವೈಡೆಡ್ ಬೈ ಎದ ಬೆಲೆ ಎಷ್ಟು ನೋಡ್ರಿ? 1. ಮೈನಸ್ 7 ಬಾಗ್ಲೆ 1 ಅಂದರೆ ಎಷ್ಟು ಬಂತು? -7 ಬಂತು. ಇನ್ನು ಶೂನ್ಯತೆಗಳ ಗುಣಲಬ್ಧ alpha into beta equal to ನಮಗೆ ಗೊತ್ತಿರೋ ಸೂತ್ರ ಏನು? C divided by a. C by a ಬರೆಯೋಣ. ಸಿನ ಬೆಲೆ ಎಷ್ಟು? 10. ಎನ ಬೆಲೆ ಎಷ್ಟು? 1. 10 ಬಾಗ್ಲೆ 1 ಅಂದರೆ ಎಷ್ಟು ಬಂತು? 10 ಬಂತು. ಇದು ಶೂನ್ಯತೆಗಳ ಗುಣಲಬ್ಧ. ಇಷ್ಟೇ ಮಾಡೋದು ಇಲ್ಲಿ ಲೆಕ್ಕದಾಗ, ಇಷ್ಟೇ ಮಾಡೋದು. ಶೂನ್ಯತೆಗಳ ಮೊತ್ತ ಮತ್ತು ಗುಣಲಬ್ಧವನ್ನು ಕಂಡುಹಿಡಿಯೋದು. ಸರಿ, ಮುಂದಿನ ಪ್ರಶ್ನೆ ಏನದ ನೋಡಿ. ಇಲ್ಲಿ ಎ ಬಿ ಸಿ ಬೆಲೆಗಳನ್ನು ಬರ್ಕೊಂಡು ಎ 4, ಬಿನೂ ಕೂಡ 4 ಇದೆ, ಎಕ್ಸನ ಸಗುಣಕ ಕೂಡ ಎಷ್ಟಿದೆ? 4 ಇದೆ. ಸ್ಥಿರಾಂಕ ಸಿ ಈಕ್ವಲ್ ಟು ಎಷ್ಟು ಬರೆಯೋಣ? 1 ಬರೆಯೋಣ. ಬರೆದ್ರಿ ಎಲ್ಲರೂ? ಎ ಬಿ ಸಿ ಬೆಲೆಗಳನ್ನು ಬರ್ಕೊಂಡ್ರಿ. ಈಗ ಮೊಟ್ಟ ಮೊದಲನೇ ಕೆಲಸ ಏನು? ಶೂನ್ಯತೆಗಳ ಮೊತ್ತವನ್ನು ಕಂಡುಹಿಡಿತಕ್ಕಂಥ ಕೆಲಸ. ಬರೀರಿ ಎಲ್ಲರೂ, ವರ್ಡ್ನಾಗ ಬರೀರಿ. ಆದ್ರೆ ಹೆಂಗೆ? ಶೂನ್ಯತೆಗಳ ಮೊತ್ತ, ಶೂನ್ಯತೆಗಳ ಮೊತ್ತ, ಕಾಮ ಹಾಕ್ರಿ. ಅಲ್ಫಾ ಪ್ಲಸ್ ಬೀಟಾ, ಶೂನ್ಯತೆಗಳ ಮೊತ್ತ alpha plus beta equal to ಸೂತ್ರ ಏನು ಅಂದ್ರೆ minus b divided by a, minus b divided by a. Minus ನಮ್ಮ ಸೂತ್ರದಾಗಿರಲಿ. ಬಿದ ಬೆಲೆ ಎಷ್ಟಿದೆ? 4 ಇದೆ. ಎದ ಬೆಲೆ ಎಷ್ಟಿದೆ? 4 ಇದೆ. 4 4 ಕ್ಯಾನ್ಸಲ್ ಆತು, ಉಳಿತು ಎಷ್ಟು ನೋಡ್ರಿ? -1 ಉಳಿತದೆ. ಇದು ಅಲ್ಫಾ ಪ್ಲಸ್ ಬೀಟಾ. ಇನ್ನು ಶೂನ್ಯತೆಗಳ ಗುಣಲಬ್ಧ, ಶೂನ್ಯತೆಗಳ ಗುಣಲಬ್ಧ, ಶೂನ್ಯತೆಗಳ ಗುಣಲಬ್ಧ alpha into beta equal to ಏನಪ್ಪ ಅಂದ್ರೆ c divided by a. Alpha into beta equal to c divided by a. ಸಿನ ಬೆಲೆ 1, ಎನ ಬೆಲೆ ಎಷ್ಟು? 4, 1 4 ಅಂಶ. ಇಷ್ಟು ಲೆಕ್ಕಾಚಾರ ಮಾಡಿಟ್ರೆ ಮುಗೀತು. ಇಲ್ಲಿ ಅಂತ ಹಳೆ ನೋಡೋದು ಅದೇನು ಹೇಳಿಲ್ಲ, ಇಷ್ಟು ಲೆಕ್ಕಾಚಾರಗಳನ್ನ ಮಾಡಿದರೆ ಸಾಕು. ಸರಿ, ಈಗ ಮುಂದಿನ ಒಂದು ಪ್ರಶ್ನೆ. P x is equal to x square minus 2 x minus 8 ಇದೆ. ಎ ಬಿ ಸಿ ಬೆಲೆಗಳನ್ನು ಬರ್ಕೊಳ್ಳೋಣ. ಎ ಈಕ್ವಲ್ ಟು ಎಷ್ಟು? 1. ಬಿ ಈಕ್ವಲ್ ಟು ಎಷ್ಟು? -2. ಆಮೇಲೆ ಸಿ ಈಕ್ವಲ್ ಟು ಎಷ್ಟು? -8 ಇದೆ. ಎ ಬಿ ಸಿ ಬೆಲೆಗಳನ್ನು ಬರೆದುಕೊಂಡ್ವಿ. ಈಗ ಶೂನ್ಯತೆಗಳ ಮೊತ್ತ, ಶೂನ್ಯತೆಗಳ ಮೊತ್ತ, ಶೂನ್ಯತೆಗಳ ಮೊತ್ತ alpha plus beta equal to minus b divided by a. ಇದು ನಮಗೆ ಶೂನ್ಯತೆಗಳ ಮೊತ್ತಕ್ಕೆ ಇರ್ತಕ್ಕಂಥ ಸೂತ್ರ. ಮೈನಸ್ ಹಾಗೆ ಬರೆಯೋಣ, ಬ್ರಕೆಟ್ ಹಾಕೋಣ. ಬಿದ ಬೆಲೆ -2 ಇದೆ, ಬ್ರಕೆಟ್ ಹಾಕಬೇಕು, ಹಂಗೆ ಬರೆದ್ರೆ ತಪ್ತೀರಿ. -2, ಬಿದ ಬೆಲೆ -2 ಹಾಕ್ತೀನಿ. ಬಿದ ಬೆಲೆ -2 ಹಾಕೋಣ. ಇದು -2, ಬಿದ ಬೆಲೆ ನೋಡ್ರಿ -2. ಆಮೇಲೆ ಎದ ಬೆಲೆ ಎಷ್ಟು? 1. ಮೈನಸ್ ಇಂಟು ಮೈನಸ್ ಎಷ್ಟು? ಪ್ಲಸ್. 2 ಬಾಗ್ಲೆ 1 ಅಂದರೆ ಎಷ್ಟಾಗ್ತದ? 2 ಆಗ್ತದೆ. ಸರಿನಾ? ಇನ್ಮೇಲೆ ಶೂನ್ಯತೆಗಳ ಗುಣಲಬ್ಧ, ಶೂನ್ಯತೆಗಳ ಗುಣಲಬ್ಧ, ಶೂನ್ಯತೆಗಳ ಗುಣಲಬ್ಧ ಅಂದ್ರೆ alpha into beta, alpha into beta, alpha into beta equal to ಸೂತ್ರ ಏನು? ಸಿ ಡಿವೈಡೆಡ್ ಬೈ ಎ ನಿಮಗೆ ಇರ್ತಕ್ಕಂಥ ಸೂತ್ರ. ಸಿನ ಬೆಲೆ ಎಷ್ಟಿದೆ ನೋಡ್ರಿ? -8 ಇದೆ. ಎನ ಬೆಲೆ ಎಷ್ಟಿದೆ? 1 ಇದೆ. -8 ಬಾಗಲೆ 1 ಅಂದರೆ ಎಷ್ಟು? -8. ಸರಿ, ಪ್ರಾಕ್ಟೀಸ್ ಆಯಿತಾ? ಸೊ ಇನ್ನೂ ಎಷ್ಟು ಪ್ರಾಬ್ಲಮ್ ತೊಗೊಂಡಿದ್ದೀವಿ ನೋಡೋಣ. ಎನ ಬೆಲೆ ಬರ್ಕೊಳ್ಳಿ. ಎ ಈಕ್ವಲ್ ಟು 1, ಬಿ equal to -5, C equal to ಎಷ್ಟು? 6. ಈ ಹಿಂದಿನ ಸಮಸ್ಯೆಗಳಲ್ಲಿ ಮಾಡಿದ್ದನ್ನು ಮಾಡೋದೇ, ಪ್ರಾಕ್ಟೀಸ್ ನಿಮ್ಗೆ ಆಗಲಿ ಅಂತ ಹೆಚ್ಚು ಹೆಚ್ಚು ಸಮಸ್ಯೆಗಳನ್ನ ತಗೊಂಡದ ಇಲ್ಲಿ. ಅಲ್ಫಾ ಪ್ಲಸ್ ಬೀಟಾ ಶೂನ್ಯತೆಗಳ ಮೊತ್ತ, ಶೂನ್ಯತೆಗಳ ಮೊತ್ತ comma alpha plus beta is equal to, alpha plus beta is equal to ಸೂತ್ರ ಏನು? Minus b divided by a ಸೂತ್ರ. ಮೈನಸ್ ಹೊರಗಿರಲಿ, ಬಿದ ಬೆಲೆ ಬ್ರಕೆಟ್ ಹಾಕಿ -5 ಬರೀರಿ, ಬ್ರಕೆಟ್ ಹಾಕಿ -5 ಬರೀರಿ. ಎನ ಬೆಲೆ ಎಷ್ಟಿದೆ ನೋಡು, ಒಂದಿದೆಯಲ್ಲ, ಒಂದು ಬರೆಯೋಣ. ಮೈನಸ್ ಇಂಟು ಮೈನಸ್ ಎಷ್ಟಾಯ್ತು? ಪ್ಲಸ್ ಆಯ್ತು. 5 ಬಾಗಲೆ 1 ಅಂದರೆ ಎಷ್ಟಾಯ್ತು ನಮ್ಗೆ? 5 ಆಯ್ತು. ಅರ್ಥ ಆಯ್ತಲ್ಲ ಇಷ್ಟೆಲ್ಲರಿಗೂ? ಇನ್ನು ಶೂನ್ಯತೆಗಳ ಗುಣಲಬ್ಧ, ಶೂನ್ಯತೆಗಳ ಗುಣಲಬ್ಧ, ಶೂನ್ಯತೆಗಳ ಗುಣಲಬ್ಧ alpha into beta equal to ಏನಪ್ಪ ಅಂದ್ರೆ ಸಿ ಡಿವೈಡೆಡ್ ಬೈ ಎ.
ಸಿನ ಬೆಲೆ ಎಷ್ಟಿದೆ? 6 ಇದೆ. ಎದ ಬೆಲೆ ಎಷ್ಟಿದೆ? 1 ಇದೆ. 6 ಬಾಗಿಲೆ 1 ಅಂದರೆ ಎಷ್ಟು ಬಂತು? 6 ಬಂತು. ಇದು ಶೂನ್ಯತೆಗಳ ಗುಣಲಬ್ಧಕ್ಕೆ ಇರತಕ್ಕಂತಹ ಬೆಲೆ 6, ಮೊತ್ತ 5. ಸೊ ಇಷ್ಟೇ ಲೆಕ್ಕಾಚಾರ ಮಾಡೋದಿದೆ ಇಲ್ಲಿ. ಸರಿ, ಮುಂದಿನ ಪ್ರಶ್ನೆ ಮತ್ತು ಒಂದು ಅಂಥದ್ದು ಪ್ರಶ್ನೆ ಇದೆ ನೋಡ್ರಿ. ಎ ಬಿ ಸಿ ಬೆಲೆಗಳನ್ನು ಬರ್ಕೊಡ್ರಿ. ಎ ಈಕ್ವಲ್ ಟು ಎಷ್ಟು? 2. ಬಿ ಈಕ್ವಲ್ ಟು ಎಷ್ಟು? -9. ಆಮೇಲೆ ಸಿ is equal to ಎಷ್ಟು? 10. ಎ ಬಿ ಸಿ ಬೆಲೆಗಳನ್ನು ಬರ್ಕೊಂಡ್ವಿ. ತಾವುಗಳು ಎಲ್ಲರೂ ಬರೆದ್ರಿ? ಎ ಬಿ ಸಿ ಬೆಲೆಗಳನ್ನ ಎಲ್ಲರೂ ಬರ್ಕೊಂಡ್ರಿ. ಅಲ್ಫಾ ಪ್ಲಸ್ ಬೀಟಾ ಶೂನ್ಯತೆಗಳ ಮೊತ್ತ alpha plus beta equal to minus b divided by a, minus b divided by a. Minus ಹೊರಗಿರಲಿ, ಬಿದ ಬೆಲೆ ಎಷ್ಟು? -9. ಬಾಗ್ಲೆ ಎದ ಬೆಲೆ ಎಷ್ಟು ನೋಡ್ರಿ? 2. ಮೈನಸ್ ಮೈನಸ್ ಪ್ಲಸ್ ಆಗ್ತದ, ಉಳಿತದ ಎಷ್ಟು ನಿಮ್ಗೆ? 9, 2 ಅಂಶ ಉಳಿತದ. ಇನ್ನು ಶೂನ್ಯತೆಗಳ ಗುಣಲಬ್ಧ alpha into beta equal to ಇರೋ ಸೂತ್ರ ಸಿ ಡಿವೈಡೆಡ್ ಬೈ ಎ. ಸಿನ ಬೆಲೆ ಗಮನಿಸ್ಬೇಕೆಲ್ಲರೂ, ಹಿಂದೆ ಲಾಸ್ಟ್ ಕುಂತವ್ರು ಎಲ್ಲರೂ ಗಮನಿಸಾಕತ್ತೀರಿ. ಸಿದ ಬೆಲೆ ಎಷ್ಟಿದೆ? 10 ಇದೆ. 10 ಬಾಗಲೆ ಏದ ಬೆಲೆ ಎಷ್ಟಿದೆ ನೋಡ್ರಿ? 2. 10 2ರಿಂದ ಭಾಗ ಹೋಗ್ತದಲ್ಲ, 2 ಒಂದ್ಲೆ 2 ಐದ್ಲೆ, ಅಂದ್ರೆ ಉತ್ತರ ಎಷ್ಟು ಬರಿಬೇಕು ನಾವೀಗ? 5 ಬರಿಬೇಕು. ಸೊ ಇದಿಷ್ಟು ಈ ಒಂದು ಪ್ರಶ್ನೆಗೆ ಪರಿಹಾರ. ಇಲ್ಲಿಗೆ ಈ ಪ್ರಕಾರದ ಪ್ರಶ್ನೆ ಪೂರ್ಣ ಅದು. ಮುಂದಿನ ಏನದ ನೋಡಿ, ಅಲ್ಫಾ ಮತ್ತು ಬೀಟಾಗಳನ್ನು ಶೂನ್ಯತೆಗಳನ್ನಾಗಿ ಹೊಂದಿರುವ ಒಂದು ವರ್ಗ ಬಹುಪದೋಕ್ತಿಯಲ್ಲಿ ಅಲ್ಫಾ ಪ್ಲಸ್ ಬೀಟಾ -3 ಅದ, ಅಲ್ಫಾ ಬೀಟಾ 2 ಅದ. ಹೀಗೆ ಇರ್ತಕ್ಕಂಥ ಒಂದು ವರ್ಗ ಬಹುಪದೋಕ್ತಿಯನ್ನು ಬರೆಯಿರಿ ಮತ್ತು ಅಲ್ಫಾ ಮೈನಸ್ ಬೀಟಾ ಬೆಲೆ ಕಂಡುಹಿಡಿಯಿರಿ ಅಂತ ಪ್ರಶ್ನೆ ಕೇಳಿದ. ಸ್ವಲ್ಪ ಟ್ರಿಕ್ಕಿ ಕ್ವಶನ್ ಅದ. ನಿಮ್ಗೆ ಅಲ್ಫಾ ಪ್ಲಸ್ ಬೀಟಾ ಕೊಟ್ಟಿದ್ದಾರೆ, ಇದನ್ನ ಬರ್ಕೋರಿ. ಅಂದರೆ ಶೂನ್ಯತೆಗಳ ಮೊತ್ತವನ್ನು ಕೊಟ್ಟಿದ್ದಾರೆ ಅಂದಂಗೆ. ಅಲ್ಫಾ ಪ್ಲಸ್ ಬೀಟಾ ಅಂದರೆ ಏನು? ಶೂನ್ಯತೆಗಳ ಮೊತ್ತವನ್ನು ಕೊಟ್ಟಿದ್ದಾರೆ. ಅಲ್ಫಾ ಇಂಟು ಬೀಟಾ ಎಷ್ಟದ ಅಂದರೆ 2 ಅದ, ಅಂದರೆ ಶೂನ್ಯತೆಗಳ ಗುಣಲಬ್ಧ ಕೊಟ್ಟಿದ್ದಾರೆ. ನಿಮ್ಗೆ ಕಂಡು ಹಿಡಿಬೇಕಾಗಿರೋದು ಏನಂದ್ರೆ ಅಲ್ಫಾ ಮೈನಸ್ ಬೀಟಾ ಎಷ್ಟು ಅಂತ ನಾವು ಕಂಡುಹಿಡಿಬೇಕು, ಹೌದಾ? ಅಲ್ಫಾ ಮೈನಸ್ ಬೀಟಾ, ಸರಿ. ಅಂದ್ರೆ ನಾವು ಏನು ಮಾಡ್ಬೇಕೀಗ? ಅಲ್ಫಾ ಮೈನಸ್ ಬೀಟಾ ಕಂಡುಹಿಡಿಬೇಕಂದ್ರೆ ಶೂನ್ಯತೆಗಳನ್ನು ಕಂಡುಹಿಡಿಬೇಕು. ಈ ಶೂನ್ಯತೆಗಳನ್ನು ಕಂಡು ಹಿಡಿದೀವಿ ಅಂದ್ರೆ ನಮಗೇನಾಗ್ತದ? ಅಲ್ಫಾ ಮೈನಸ್ ಬೀಟಾ ಎಷ್ಟು ಅಂತ ಗೊತ್ತಾಗ್ತದೆ. ಈಗ ನೋಡ್ರಿ, ವರ್ಗ ಬಹುಪದೋಕ್ತಿ ಕಂಡು ಹಿಡ್ಕೊಳ್ಳೋಣ. P x is equal to ಶೂನ್ಯ x square minus alpha plus beta into x plus alpha into beta. ಇದು ಶೂನ್ಯತೆಗಳ ಮೊತ್ತ ಮತ್ತು ಗುಣಲಬ್ಧವನ್ನು ಕೊಟ್ಟಾಗ, ಶೂನ್ಯತೆಗಳ ಮೊತ್ತ ಮತ್ತು ಗುಣಲಬ್ಧವನ್ನು ಕೊಟ್ಟಾಗ ವರ್ಗ ಬಹುಪದೋಕ್ತಿಯನ್ನು ಕಂಡುಕೊಳ್ಳಿಕ್ಕೆ ಇರತಕ್ಕಂಥ ಸೂತ್ರ. ಈ ಸೂತ್ರವನ್ನು ಅನ್ವಯಿಸ್ತೀನಿ ನಾನು. ಈಗ ಏನು ಮಾಡ್ತೀನಿ, ಎಕ್ಸ್ ಸ್ಕ್ವೇರ್ ಹೆಂಗಿದ್ದಂಗೆ ಬರಿತೀನಿ, minus alpha plus beta. Alpha plus ಬೀಟಾದ ಬೆಲೆ ಎಷ್ಟಿದೆ? -3 ಇದೆ. ಇಂಟು ಎಕ್ಸ್ ಬರೆಯೋಣ, ಪ್ಲಸ್ ಅಲ್ಫಾ ಬೀಟಾ ಅಂದರೆ ಎಷ್ಟು? 2 ಇದೆ. ಅಂದರೆ ನಿಮ್ಮ ಬಹುಪದೋಕ್ತಿ ಏನಾಯ್ತು ನೋಡ್ರಿ, x square plus 3x plus 2 ಏನಾಗ್ತದೆ ನಿಮ್ಗೆ? ಬಹುಪದೋಕ್ತಿ ಆಗ್ತದೆ. ಇದೇನು ಪಿ ಎಕ್ಸ್ನ ಬೆಲೆ. ಸರಿ, ಈಗ ಇದರ ಶೂನ್ಯತೆಗಳನ್ನು ತಕ್ಕೊಳ್ಳೋಣ. P x is equal to 0 ಹೋಲಿಸ್ಕೊಂಡು ಶೂನ್ಯತೆಗಳನ್ನು ಕಂಡುಹಿಡೋಣ. P x is equal to 0 ಹೋಲಿಸ್ಕೊಂಡ್ರೆ P ಎಕ್ಸನ ಬೆಲೆ x square plus 3 x plus 2, x square plus 3 x plus 2 equal to ಎಷ್ಟು? 0. X square plus 3 x plus 2 equal to 0 ಹೋಲಿಸ್ಕೊಂಡೆ. ಮೊದಲನೇ ಪದ ಎಕ್ಸ್ ಸ್ಕ್ವೇರ್ ಐತಿ, ಕೊನೆಯ ಪದ 2 ಐತಿ. 2 ಗುಂಡ್ಲೆ ಎಕ್ಸ್ ಸ್ಕ್ವೇರ್ ಅಂದರೆ ಎಷ್ಟಾಗ್ತತಿ? 2 ಎಕ್ಸ್ ಸ್ಕ್ವೇರ್. ಹಾಗಾಗಿ 3 ಎಕ್ಸನ್ನು ಹೆಂಗೆ ಹೊಡಿಬೇಕು ನೋಡ್ರಿ. ಎಕ್ಸ್ ಸ್ಕ್ವೇರ್ ಪ್ಲಸ್ 2 ಎಕ್ಸ್ ಪ್ಲಸ್ ಎಕ್ಸ್ ಅಂತ ಹೊಡೆದ್ರೆ ಆಕತಿಲ್ಲ. 2 ಎಕ್ಸ್ ಪ್ಲಸ್ ಎಕ್ಸ್ ಅಂದ್ರೆ 3 ಎಕ್ಸ್ ಆಕತಿ, ಬರಂಗಿಲ್ಲ. ಹೆಂಗೆ ಮಾಡ್ತೀರಿ? 3 ಒಂದಲೇ ತಗೋರಿ. 3 1 ತೊಗೊಂಡ್ರೆ ಬರ್ತೈತೆ ನೋಡ್ರಿ. ಅಪವರ್ತನ, ಸಾರಿ, 3 ಒಂದಲ್ಲ, 2 1 ಅಂದರೆ 2 ಎಕ್ಸ ಪ್ಲಸ್ ಎಷ್ಟು? 1 ಎಕ್ಸ್. 2 ಎಕ್ಸ ಮತ್ತು ಎಕ್ಸ ಕೂಡಿಸಿದ್ರೆ ಎಷ್ಟಾಯಿತು? 3 ಎಕ್ಸ್ ಆಕತಿ. ಗುಣಾಕಾರ ಮಾಡಿದ್ರೆ 2 ಎಕ್ಸ್ ಸ್ಕ್ವೇರ್ ಆಯ್ತಲ್ಲ, ಸರಿ ಹೋತು. ಪ್ಲಸ್ 2 ಪ್ಲಸ್ 2 ಈಕ್ವಲ್ ಟು ಎಷ್ಟು? 0. ಈ ಮೊದಲನೇ ಗುಂಪಿನಾಗಿಂದ ಎಕ್ಸ್ ಸಾಮಾನ್ಯ ತೆಗೀರಿ. ಎಕ್ಸ್ ಸಾಮಾನ್ಯ ತೆಗೆದ್ರೆ ಉಳಿತು ಎಷ್ಟು ಇಲ್ಲಿ? ಎಕ್ಸ್ ಪ್ಲಸ್ 2 ಉಳಿತು. ಇಲ್ಲಿ ಒಂದು ಸಾಮಾನ್ಯ ತೆಗೀರಿ, ಎಷ್ಟು ಉಳಿತು ನೋಡ್ರಿ? ಎಕ್ಸ್ ಪ್ಲಸ್ 2 ಉಳಿತು. ಈಕ್ವಲ್ ಟು ಎಷ್ಟು? 0 ಆಯ್ತು. ಇಲ್ಲೂ ಎಕ್ಸ್ ಪ್ಲಸ್ 2 ಐತಿ, ಇಲ್ಲೂ ಎಕ್ಸ್ ಪ್ಲಸ್ 2 ಐತಿ. ಈ ಎಕ್ಸ್ ಪ್ಲಸ್ 2 ಏನು ಮಾಡ್ರಿ? ಪೂರ ಈಗ ಸಾಮಾನ್ಯ ತೊಗೊಂಬರ್ರಿ. ಬ್ರಕೆಟ್ ಒಳಗಡೆ ಏನು ಬರೀತೀರಿ? ಎಕ್ಸ್ ಪ್ಲಸ್ 1 ಈಕ್ವಲ್ ಟು ಎಷ್ಟು? 0 ಆಯ್ತು. X plus 2 equal to 0, x plus 2 equal to 0 ಅಥವಾ x plus 1 is equal to ಎಷ್ಟು? 0 ಆಯ್ತು. ಅಂದರೆ ಎಕ್ಸ್ is equal to ಎಷ್ಟು? -2 ಅಥವಾ ಎಕ್ಸ್ is equal to ಎಷ್ಟಾಯ್ತು ನೋಡ್ರಿ? -1 ಆಯ್ತು. ಅಂದರೆ ಇದರ ಅರ್ಥ ಅಲ್ಫಾ ಈಕ್ವಲ್ ಟು ಎಷ್ಟು? -2 ಅಥವಾ alpha is equal to, sorry, beta is equal to ಇನ್ನೊಂದು ಏನು ಬೆಲೆ? -1. ಸರಿನಾ? ಈಗ ಅಲ್ಫಾ ಮೈನಸ್ ಬೀಟಾ ಬೆಲೆ ಕಂಡುಹಿಡಬೇಕಾಗಿತ್ತು ನಮಗೆ. ಅಲ್ಫಾ ಮೈನಸ್ ಬೀಟಾ ಕೇಳಿದಾರೆ ಅವ್ರು. ಅಲ್ಫಾದ ಬೆಲೆ -2, ಮೈನಸ್ ಹಾಕ್ರಿ. ಬೀಟಾದ ಬೆಲೆ -1, -1, minus minus plus ಆಕೈತೆ ಅದು. -2 ಪ್ಲಸ್ 1 ಅಂದರೆ ಎಷ್ಟು ಬಂತು? -1 ಬಂತು. ಅಂದ್ರೆ ಅಲ್ಫಾ ಮೈನಸ್ ಬೀಟಾನ ಬೆಲೆ ಎಷ್ಟು? -1 ಅನ್ನೋದನ್ನು ನೋಡ್ತೀವಿ. ನಿಮ್ಮ ಕಡೆ ಬುಕ್ ಐತಿಲ್ಲ, Target 40 ಆನ್ಸರ್ ಚೆಕ್ ಮಾಡಿರಿ, ಕನ್ಫರ್ಮ್ ಮಾಡಿರಿ. ಅಲ್ಫಾ ಮೈನಸ್ ಬೀಟಾ ಇಕ್ವಲ್ ಟು ಎಷ್ಟು ಬಂತು? -1 ಬಂತು. ಸರಿ, ಮುಂದಿನ ಪ್ರಶ್ನೆ ಏನಿದೆ, ಏನು ಮಾಡಬೇಕು ಅಂತ ನೋಡ್ರಿ. ಸರಿ ಐತಲ್ಲ? ಈಗ ನೆಕ್ಸ್ಟ್ ನೋಡ್ರಿ, ಕೇದ ಬೆಲೆ ಕಂಡುಹಿಡಿದ್ರ ಮೇಲೆ ಲೆಕ್ಕ ಅದಾವ. ಒಂದೆರಡು ಲೆಕ್ಕ ತೋರಿಸ್ ನೋಡ್ರಿ. ಎಫ್ ಎಕ್ಸ್ is equal to ಬಹುಪದೋಕ್ತಿ ಬರ್ಕೊಳ್ಳೋಣ. F x is equal to 2 x square Minus 3 x plus k ಅದ. ಬಹುಪದೋಕ್ತಿಯ ಶೂನ್ಯತೆಗಳ ಗುಣಲಬ್ಧ 3 ಅದ. ಶೂನ್ಯತೆಗಳ ಗುಣಲಬ್ಧ ಎಷ್ಟಿದೆ? 3 ಇದೆ. ಅಂದ್ರೆ ಅಲ್ಫಾ ಬೀಟಾ is equal ಎಷ್ಟಿದೆ? 3 ಇದೆ. ಹಾಗಾದ್ರೆ ಏನು ಕಂಡುಹಿಡಿಬೇಕಾಗೈತಿ? ಕೆಯ ಬೆಲೆಯನ್ನು ನಾವು ಕಂಡುಹಿಡಿಬೇಕು. ಶೂನ್ಯತೆಗಳ ಗುಣಲಬ್ಧವನ್ನು ಕೊಟ್ಟಿದ್ದಾರೆ, ಅಲ್ಫಾ ಇಂಟು ಬೀಟಾ 3 ಅಂತ. ಅದನ್ನ ಬರ್ಕೋರಿ, alpha into beta equal to 3, k equal to question mark. ಸರಿ, ಈ ಕೊಟ್ಟಿರ್ತಕ್ಕಂಥ ಬಹುಪದೋಕ್ತಿಯೊಳಗೆ ಸಗುಣಕಗಳನ್ನ ಬರ್ಕೊಳ್ಳೋಣ. ಎ ಅಂದರೆ ಎಷ್ಟು? 2, ಎಕ್ಸ್ ಸ್ಕ್ವೇರ್ನ ಸಗುಣಕ. ಬಿ ಅಂದರೆ ಎಷ್ಟು? -3. ಸಿನ ಜಾಗದಾಗನ ಕೆ ಬೆಲೆ ಕೆ ಬರ್ಕೋ. ಈಗ ಅಲ್ಫಾ ಬೀಟಾ ಈಕ್ವಲ್ ಟು 3 ಕೊಟ್ಟಿದ್ದಾರೆ, ಅಲ್ಫಾ ಬೀಟಾ ಈಕ್ವಲ್ ಟು 3 ಬರೀ. ಆದ್ರೆ ಅಲ್ಫಾ ಬೀಟಾ ಅಂದ್ರೆ ಶೂನ್ಯತೆಗಳ ಗುಣಲಬ್ಧ. ಶೂನ್ಯತೆಗಳ ಗುಣಲಬ್ಧಕ್ಕೆ ಏನು ಸೂತ್ರ ಇದೆ? ಸಿ ಡಿವೈಡೆಡ್ ಬೈ ಎ. ಅದನ್ನ ಎಡಕ್ಕೆ ಹಾಕ್ರಿ, ಬಲಕ್ಕೆ ಹಾಕ್ಬೇಡಿ. ಅಲ್ಫಾ ಬೀಟಾದ ಕೆಳಗೆ ಆ ನೇರದೊಳಗೆ ಬರ್ರಿ, ಸಿ ಬೈ ಎ ಈಕ್ವಲ್ ಅದ್ರ ಬೆಲೆ ಗೊತ್ತಾಯ್ತು 3, ಅದು ನಂಗೆ ಹೇಳು. ಈಗ ನೋಡಿ, ಸಿದ ಬೆಲೆ ಎಷ್ಟು? ಕೆ ಇದೆ. ಎದ ಬೆಲೆ ಎಷ್ಟಿದೆ? 2 ಇದೆ. ಕೆ ಬಾಗ್ಲೆ 2 ಈಕ್ವಲ್ ಟು ಎಷ್ಟು ಬಂತು? 3 ಬಂತು. ಅಂದ್ರೆ ಕೆ ಈಕ್ವಲ್ ಟು ಹೊರೆ ಗುಣಾಕಾರ ಮಾಡ್ರಿ, ಕೆ ಈಕ್ವಲ್ ಟು ಎಷ್ಟು ಆಯ್ತು ನೋಡ್ರಿ? 3 ಗುಂಡ್ಲೆ, ಈ ಎರಡು ಆ ಕಡೆ ಹೊರೆ ಗುಣಾಕಾರ ಮಾಡ್ತೀರಿ, 3 ಗುಂಡ್ಲೆ 2 ಅಂದ್ರೆ 3 ಎರಡ್ಲೆ ಎಷ್ಟು? 6. ಕೆದ ಬೆಲೆ ಎಷ್ಟು ಬಂತು? 6 ಬಂತು. ನೋಡ್ತಾ ಇರೋ ಒಂದು ಸ್ವಲ್ಪ ಹಂಗ ವ್ಯಾಲ್ಯೂಸ್ ಆನ್ಸರ್ಸನ್ನು ಚೆಕ್ ಮಾಡ್ತಾ ಇರು. ಸಿಲ್ಲಿ ಮಿಸ್ಟೇಕ್ಸ್ ಏನಾಗಿದ್ದು ಅಂದ್ರೆ ಗೊತ್ತಾಗ್ತಾವೆ. ಒಬ್ರಿಬ್ರು ಯಾರು ಬುಕ್ ಇಟ್ಕೊಂಡ್ಬಿಡ್ರಿ. ಕೆದ ಬೆಲೆ ಎಷ್ಟಾಯಿತು? 6 ಆಯ್ತು. ಅರ್ಥ ಆಯ್ತಾ ಎಲ್ಲರಿಗೂ? ಇದು ಅರ್ಥ ಆಗಿದೆ? ಸರಿ, ಮುಂದಿನ ಪ್ರಶ್ನೆಗೆ ಹೋಗೋಣ. ಇಂತಹ ಪ್ರಶ್ನೆಗಳು ಬರ್ತಾವೆ ನೋಡ್ರಿ. ಈಗ P x is equal to ಬಹುಪದೋಕ್ತಿ ಏನಿದೆ ಅಂದರೆ x square plus 7x plus k ಇದೆ. X square plus 7x plus k ಇದೆ. ಈ ಒಂದು ಬಹುಪದೋಕ್ತಿಯ ಒಂದು ಶೂನ್ಯತೆ 2 ಇದೆ. ಹಾಗಾದರೆ ಕೆಯ ಬೆಲೆಯನ್ನು ಕಂಡುಹಿಡಿಯಿರಿ ಅಂತಕ್ಕಂಥದ್ದು ಪ್ರಶ್ನೆ ಇದೆ. ಇಲ್ಲಿ ಒಂದು ಶೂನ್ಯತೆ ಅಂದ್ರೆ ಆಲ್ಫಾ ಈಕ್ವಲ್ ಟು 2 ತಗೋರಿ, ಆಮೇಲೆ ಕೆದ ಬೆಲೆಯನ್ನು ನಾವೇನು ಮಾಡ್ಬೇಕಾಗೈತಿ? ಕಂಡುಹಿಡಿಬೇಕು. ಒಂದು ಶೂನ್ಯತೆಯನ್ನು ಕೊಟ್ಟಿದ್ದಾನೆ, ಒಂದು ಶೂನ್ಯತೆಯನ್ನು ಕೊಟ್ಟಿದ್ದಾರೆ, ಆಮೇಲೆ ಕೆ ಬೆಲೆಯನ್ನು ಕಂಡುಹಿಡಿಬೇಕು. ಈಗ ಶೂನ್ಯತೆ ಒಂದು ಮಾಹಿತಿ ನೋಡ್ರಿ ಸ್ವಲ್ಪ. ನಿಮ್ಗೆ ಆರಂಭಕ್ಕೆ ಒಂದು ಉದಾಹರಣೆ ಹೇಳಿದ್ನ, ಅಥವಾ ಇನ್ನೊಂದ್ಸಲ ರಿಪೀಟ್ ಮಾಡ್ತೀನಿ ನೋಡಿ. P x is equal to x minus 2, ಇದ್ರ ಶೂನ್ಯತೆ ಎಷ್ಟು? ಇಮಿಡಿಯೇಟ್ಲಿ ಗೊತ್ತಾಕತ್ತೆ ನಿಮ್ಗೆ. ಇಲ್ಲಿ 2 ಹಾಕಿರೋದ್ರೆ ಏನಾಕತಿ? 2 ಮೈನಸ್ 2 ಅಂದ್ರೆ P of 2 equal to ಏನಂತ ಹೇಳ್ರಿ? 0 ಆಯ್ತು. ಹೌದಾ? ಎಕ್ಸ್ ಈಕ್ವಲ್ ಟು ಕೆ ಯು ಅಥವಾ x is equal to a u, ನೋಡ್ರಿ ಅಪವರ್ತನ ಪ್ರಮೇಯ, x is equal to a u P ಎಕ್ಸ್ನ ಶೂನ್ಯತೆ ಆದರೆ, ಪಿ ಎಕ್ಸ್ನ ಶೂನ್ಯತೆ ಆದರೆ ಎಕ್ಸ್ ಮೈನಸ್ ಎ ಯು ಪಿ ನ ಅಪವರ್ತನವಾಗಿರುತ್ತದೆ. ಈ ಕಾನ್ಸೆಪ್ಟ್ ಹತ್ತಿರ ಅಥವಾ ನೇರವಾಗಿ ನಿಮಗೆ ಏನೀಗ ಐಡಿಯಾ ಐತಲ್ಲ, ಅದು ಶೂನ್ಯತೆ ಐತ್ರಪ್ಪ. ಆ 2 ಅಂತಕ್ಕಂಥದ್ದು ಶೂನ್ಯತೆ ಐತಿ. ಆ 2 ಇದ್ದದ್ದು ಶೂನ್ಯತೆ ಇರೋದ್ರಿಂದ ಈ ಪಿ ಎಕ್ಸ್ದೊಳಗೆ ಕೊಟ್ಟಿರ್ತಕ್ಕಂಥ ಬಹುಪದೋಕ್ತಿ ಪಿ ಎಕ್ಸ್ದೊಳಗೆ 2 ಹಾಕಿದ ನಂತರ ಅದು ಉತ್ತರ ಎಟ್ ಕೊಡಬೇಕು?
ಉತ್ತರ ಎಷ್ಟು ಕೊಡ್ಬೇಕ್ರು? ಶೂನ್ಯತೆಗಳಂದ್ರೆ ಏನು? ಈಗ ಇಷ್ಟೆಲ್ಲ ಲೆಕ್ಕ ಮಾಡಿದ್ದೀವಿ, ನಿನ್ನೆ ಮೊನ್ನೆ ಎಲ್ಲ ಶೂನ್ಯತೆಗಳ ಮೇಲೆ ಕಂಡುಹಿಡಿದೆ. ಆ ಬೆಲೆ ಕಂಡುಹಿಡಿದ ನಂತರ ಅದನ್ನು ಬಹುಪದೋಕ್ತಿಗಳು ಹಾಕಿದ ಬಹುಪದೋಕ್ತಿಯಲ್ಲಿ ತುಂಬಿದ ನಂತರ ಬೆಲೆ ಎಷ್ಟು ಕೊಡ್ತೈತೆ? ಅದು 0 ಕೊಡ್ತೈತೆ. ಹೌದಾ? ಯಾವುದೇ ಬಹುಪದೋಕ್ತಿಯ ಶೂನ್ಯತೆ ಅಂದರೆ ಏನು? ಅಲ್ಲಿ ಶೂನ್ಯತೆಯನ್ನು ಕಂಡುಹಿಡಿದ ನಂತರ ಅಲ್ಫಾ ಬೀಟಾ ನೀವು ಕಂಡುಹಿಡಿದ ನಂತರ ಅಥವಾ ಎಕ್ಸ್ ಕಂಡುಹಿಡಿದ ನಂತರ ಆ ಬೆಲೆಯನ್ನು ಬಹುಪದೋಕ್ತಿಯಲ್ಲಿ ತುಂಬಿದ್ರೆ ಅಂದ್ರೆ ಉತ್ತರ 0 ಬರ್ತದೆ. ಅದಕ್ಕೆ ಶೂನ್ಯತೆ ಅಂತ ಕರೀತಾರೆ. ಇಲ್ಲಿ ಒಂದು ಶೂನ್ಯತೆ ಏನದ ನೋಡ್ರಿ, ಎರಡದ. ಅಂದರೆ ಈ ಎರಡನ್ನ ಇಲ್ಲೇನೋ ಒಂದು ಶೂನ್ಯತೆ ಎರಡು ಐತಲ್ಲ, ಈ ಎರಡನ್ನ ಈ ಬಹುಪದೋಕ್ತಿಯೊಳಗೆ ಇಲ್ಲಿ ಹಾಕಿದ್ರಿ ಅಂದ್ರೆ ಅದು ಎಷ್ಟು ಕೊಡಬೇಕು ಉತ್ತರ? ನೀವು 0 ಕೊಡಬೇಕು. ಈಗ 2 2 ಇದು ಬರೀರಿ ಎಲ್ಲರೂ, 2 ಇದು ಪಿ ಎಕ್ಸ್ನ ಶೂನ್ಯತೆಯಾಗಿದೆ, ಪಿ ಎಕ್ಸ್ನ ಶೂನ್ಯತೆ ಆಗಿದೆ, ಪಿ ಆಫ್ ಎಕ್ಸ್ನ ಶೂನ್ಯತೆಯಾಗಿದೆ. ಇದು ಶೂನ್ಯತೆ ಆಗಿರೋದ್ರಿಂದ, ಪಿ ಆಫ್ ಎಕ್ಸ್ನ ಶೂನ್ಯತೆ ಆಗಿರೋದ್ರಿಂದ ಪಿ ಬ್ರಕೆಟ್ 2 ಇದರ ಬೆಲೆ ಎಷ್ಟು ಬರ್ಬೇಕು ಹೇಳ್ರಪ್ಪ? ಪಿ ಬ್ರಕೆಟ್ 2 ಈಕ್ವಲ್ ಟು ಎಷ್ಟು ಬರಬೇಕು? 0 ಬರಬೇಕು. P bracket 2 equal to 0 ಬರಬೇಕು. ಆದ್ರೆ ಪಿ ಎಕ್ಸ್ ಅಂದರೆ ಈ ರೀತಿ ಅದರ ವಿಸ್ತಾರ ಇದೆ. ಎಕ್ಸ್ ಸ್ಕ್ವೇರ್ ಅಂದರೆ ಇಲ್ಲಿ ಎರಡರ ಸ್ಕ್ವೇರ್ ಬರೀ, ಹೌದಾ? ಪ್ಲಸ್ 7 ಗುಂಡ್ಲೆ 2 ಅಂದರೆ 7 ಗುಂಡ್ಲೆ ಎಕ್ಸ್ ಇದೆ, ಅದು 7 ಗುಂಡ್ಲೆ ಎಷ್ಟಾಕತಿ? 2 ಆಕತಿ. ನೆಕ್ಸ್ಟ್ ಎಷ್ಟೈತೆ ನೋಡ್ರಿ, ಪ್ಲಸ್ ಕೆ ಐತಿ. ಪ್ಲಸ್ ಕೆ ಈಕ್ವಲ್ ಟು ಎಷ್ಟು ಆಯ್ತು ಹೇಳ್ರಿ? 0 ಆಯ್ತು. ಏತಮ್ಮ ಅದು ಓಪನ್ ಮಾಡಿ. ಎರಡರ ವರ್ಗ ಎಷ್ಟು? 4. 7 ಗುಂಡ್ಲೆ 2 ಅಂದರೆ ಎಷ್ಟು? 14. ಪ್ಲಸ್ ಎಷ್ಟು ಹೇಳ್ರಿ? ಕೆ ಈಕ್ವಲ್ ಟು ಎಷ್ಟಾಯ್ತು? 0 ಆಯ್ತು. 14ಕ್ಕೆ 4 ಕೂಡಿಸ್ರಿ, 18 ಆಯ್ತು. 18 plus K is equal to 18 plus K equal to ಎಷ್ಟು? 0 ಆಯ್ತು. ಅಂದ್ರೆ ಕೆ ಈಕ್ವಲ್ ಟು ಎಷ್ಟು? ಮೈನಸ್ 18. ಉತ್ತರ ಚೆಕ್ ಮಾಡ್ರಿ. ಕೆ ಈಕ್ವಲ್ ಟು ಎಷ್ಟು? ಮೈನಸ್ 18. ಕೆನ ಬೆಲೆ ಸರಿ ಐತಲ್ಲ? ಸರಿ, ಇದಿಷ್ಟು ಈ ಒಂದು ಪ್ರಶ್ನೆಗೆ ಪರಿಹಾರ. ಸರಿ, ಇಷ್ಟು ಸಾಕು ಮಾಡೋಣ. ಇದು ಆರನೇದು, ಇದು ಆರನೇದು ಐತೆ ಟೈಪ್ ಇರಲಿ. ಇನ್ನೊಂದು ಪ್ರಶ್ನೆ ಮಾಡೋಣ, ಸೇಮ್ ಟೈಪ್ ಅದು. P x is equal to ಏನದ ನಮ್ಗೆ ಶೂನ್ಯತೆ, ಸಾರಿ ಬಹುಪದೋಕ್ತಿ x square minus x plus k. ಇದು ಬಹುಪದೋಕ್ತಿ ಇದೆ. ಬರೀರಿ ಎಲ್ಲರೂ, ಬೇಗ ಬರಿಬೇಕು. P x is equal to x square minus x minus sorry plus k ಅದ. ಇದು ಕೊಟ್ಟಿರ್ತಕ್ಕಂಥ ಬಹುಪದೋಕ್ತಿ. ಒಂದು ಶೂನ್ಯತೆ ಅಂದ್ರೆ ಅಲ್ಫಾ ಈಕ್ವಲ್ ಟು ಎಷ್ಟಿದೆ? ಎರಡಿದೆ. ಹಾಗಾದ್ರೆ ನಾವೇನು ಕಂಡುಹಿಡಿಬೇಕು? ಕೆನ ಬೆಲೆಯನ್ನು ಕಂಡುಹಿಡಿಬೇಕಾಗಿ. ಅಲ್ಫಾ ಈಕ್ವಲ್ ಟು 2 ಇದು ಯಾವುದರ ಶೂನ್ಯತೆಯಾಗಿದೆ? ಪಿ ಎಕ್ಸ್ನ ಶೂನ್ಯತೆಯಾಗಿದೆ. ಈ ಕಾರಣ ಹೇಳಬೇಕು, ಪಿ ಎಕ್ಸ್ನ ಶೂನ್ಯತೆ ಆಗಿದೆ. ಇದು ಶೂನ್ಯತೆ ಆಗಿರೋದ್ರಿಂದನ ನಾವು ಈ ತೀರ್ಮಾನಕ್ಕೆ ಬರ್ತೀವಿ, ಶೂನ್ಯತೆ ಆಗಿದೆ.
ಆದ್ದರಿಂದ ನಾ ಏನು ಬರಿತೀನಿ? ಪಿ ಬ್ರಕೆಟ್ ಅಲ್ಪ, ಅಲ್ಪ ಬದಲಿ ಟೂ ಹಾಕ್ರಿ direct. P of two equal ಎಷ್ಟು? ಝೀರೋ ಆಗ್ಬೇಕು. ಅಂದ್ರೆ ಎಕ್ಸ್ ಸ್ಕ್ವೇರ್, ಇಲ್ಲಿ ನೋಡ್ರಿ, ಎರಡರ ವರ್ಗ ಮೈನಸ್ ಎಕ್ಸ್, ಎಕ್ಸ್ ಜಾಗದಾಗ ಎಷ್ಟು ಹಾಕ್ಬೇಕು? ಎರಡು. ಪ್ಲಸ್ ಎಷ್ಟು ಬರೆಯೋಣ? ಕೆ is equal to ಎಷ್ಟು? ಝೀರೋ ಆಯ್ತು. ಎರಡರ ವರ್ಗ ಎಷ್ಟು? ನಾಲ್ಕು. ನಾಲ್ಕು ಮೈನಸ್ ಎರಡು plus k is equal to ಎಷ್ಟು? ಝೀರೋ. ನಾಲ್ಕರಾಗ ಎರಡು ಹೋದ್ರೆ ಎರಡು. ಎರಡು plus k is equal to zero ಅಂದರೆ ಇದರ ಅರ್ಥ ಕೆ ಈಕ್ವಲ್ ಟು ಎಷ್ಟು ಬಂತ ಹೇಳ್ರಿ? ಪ್ಲಸ್ ಟು ಈ ಕಡೆ ಐತ್ಲ, ಇದನ್ನ ಆ ಕಡೆ ಪಕ್ಷಾಂತರ ಮಾಡ್ರಿ. ಪಕ್ಷಾಂತರ ಮಾಡಿದರೆ ಎಷ್ಟು ಬಂತು? ಮೈನಸ್ ಎರಡು. ಸೊ ಇದಿಷ್ಟು ಈ ಒಂದು ಪ್ರಶ್ನೆಗೆ ಪರಿಹಾರ. ಸೊ ಇದಿಷ್ಟು ಸಾಕು ಮಾಡೋಣ ಇವಾಗ. ಉಳಿದಿದ್ದನ್ನು ಮತ್ತೆ ಮುಂದಿನ ಒಂದು ಅವಧಿಯಲ್ಲಿ ಕಂಟಿನ್ಯೂ ಮಾಡೋಣ.